ಹಲಸಿನ ಗಿಡದ ಕಸಿಯನ್ನು ಯಾವ ರೀತಿಯಾಗಿ ನಾವು ಸುಲಭವಾಗಿ, ಒಂದು ಸಣ್ಣ ಮಕ್ಕಳು ಕೂಡ ಯಾವ ರೀತಿಯಾಗಿ ಸುಲಭವಾಗಿ ಮಾಡಬಹುದು ಅಂತ ಹೇಳಿ ಇವತ್ತಿನ ಸಂಚಿಕೆಯಲ್ಲಿ ತೋರಿಸ್ತೇವೆ. ಇದರ ಒಂದು ಹೆಣೆಯನ್ನು ನಾನು ನಿಮಗೆ ಮತ್ತೊಂದು ಕಾಡು ಗಿಡದ ಒಂದು ಬೀಜ ಹಾಕಿಟ್ಟಿದ್ದೆ ನಾನು, ಆ ಗಿಡಕ್ಕೆ ಕಸಿ ಮಾಡಿ ತೋರಿಸ್ತೇನೆ. ಹೀಗೆ ಕಸಿ ಮಾಡೋದ್ರಿಂದ ನೆಕ್ಸ್ಟ್ ಇಯರಿಗೆ ನಿಮಗೆ ಈ ಒಂದು ಹಲಸಿನ ಗಿಡದ ಒಂದು ಕಾಯಿ ನಿಮಗೆ ಸಿಗುತ್ತೆ. ನೀವು ವೇಟ್ ಮಾಡಬೇಕಂತ ಇಲ್ಲ, ಗಿಡ ದೊಡ್ಡದಾಗಿ ಅದಕ್ಕೆ ನೈಸರ್ಗಿಕವಾಗಿ ಅದಕ್ಕೆ ಹೂ ಬಿಟ್ಟು ಕಾಯಿ ಬಿಟ್ಟು ಹಣ್ಣು ಬಿಡುವಷ್ಟು ನೀವು ಕಾಯಬೇಕಂತ ಇಲ್ಲ. ನೆಕ್ಸ್ಟ್ ಇಯರಿಗೆ ಇದರ ಒಂದು ಹಣ್ಣನ್ನು ನೀವು ಪಡ್ಕೊಳ್ಬೋದು. ಹಾಗೆ ಕೂಡ ಈ ಕಸಿ ನಾನು ನಿಮಗೆ ತೋರಿಸ್ತಿರುವಂಥ ಕಸಿ ಮನೆಯಲ್ಲೇ ಸಿಗುವಂಥ ಸಾಮಾನ್ಯ ವಸ್ತುಗಳು. ಒಂದು ಚಾಕು ತಗೋತಾನೆ, ಕಿಚನ್ ನೈಫ್ ತಗೋತಾನೆ, ಹಾಗೆ ಕೂಡ ಒಂದು ಮನೆಯಲ್ಲಿ ಸಾಮಾನು ತಂದಿರುವಂಥ ಅಕ್ಕಿ, ಬೇಳೆ, ಮತ್ತೇನಾದರೂ ತಂದಿರ್ತವೆ ಸಕ್ಕರೆ, ಈ ರೀತಿಯಾದಂಥ ಒಂದು ಕವರನ್ನು ಯೂಸ್ ಮಾಡಿಕೊಂಡು ಇದರ ಕಸಿಯನ್ನು ಉತ್ತಮ ರೀತಿಯಲ್ಲಿ ಹೇಗೆ ಕಟ್ಟೋದಂತ ನಿಮಗೆ ತೋರಿಸ್ತೇನೆ. ಇವಾಗ ಇದರ ಒಂದು ಹೆಣೆನ ನಾನು ಚೂಸ್ ಮಾಡ್ಕೋತೇನೆ. ಇದರಲ್ಲಿ ಯಾವ ರೀತಿ ಹೆಣೆ ಬೇಕಪ್ಪ ಅಂತ ಹೇಳಿದ್ರೆ ಫುಲ್ ಎಳೆ ಇರುವಂಥ ಹೆಣೆನ ನೀವು ಚೂಸ್ ಮಾಡಬಾರ್ದು, ಹಾಗೆ ಕೂಡ ಫುಲ್ ಬಲಿತಿರುವಂಥ ಹೆಣೆಯನ್ನು ಕೂಡ ನೀವು ಚೂಸ್ ಮಾಡಬಾರ್ದು. ಇಲ್ಲಿ ನೋಡಿ, ಉದಾಹರಣೆಗೆ ಇಲ್ಲಿ ತೋರಿಸ್ತೇನೆ ನೋಡಿ. ನೋಡಿ, ಇದೆಲ್ಲ ಫುಲ್ ಎಳೆಯದಿರುವಂಥ ಹೆಣೆ, ಇದು ಕೂಡ ಫುಲ್ ಎಳೆದಿರುವಂಥ ಹೆಣೆ. ಹಾಗೆ ಕೂಡ ಇಲ್ಲಿ ಕೆಳಗಡೆ ಹೋದರೆ ಇದು ಕಸಿ ಮಾಡಲಿಕ್ಕೆ ಯೋಗ್ಯ ಆಗೋದಿಲ್ಲ ಇದು ನಮಗೆ. ಇಲ್ಲಿ ನೋಡಿ, ಇದು ಕೂಡ ಫುಲ್ ಬಲಿತಿರುವಂಥ ಭಾಗ ಇದು. ಇದು ಕೂಡ ಕಸಿ ಮಾಡಲಿಕ್ಕೆ ಸೂಕ್ತ ಅಲ್ಲ ನಮಗೆ. ನಮಗೆ ಯಾವ ರೀತಿ ಇದು ಸೂಕ್ತಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಈ ಭಾಗ ಇದೆಯಲ್ಲ, ಈ ಭಾಗ ಕರೆಕ್ಟ್ ನಮಗೆ ಈ ಕಡೆ ಬಲ್ತಿದ್ದು ಅಲ್ಲ, ಹಾಗೆ ಕೂಡ ಈ ಕಡೆ ಕೆಳಗಡೆ ಎಳೆದು ಅಲ್ಲ. ನೋಡಿ, ಬಲ್ತಿದ್ದು ಅಲ್ಲ, ಎಳೆದು ಅಲ್ಲ, ಹೀಗೆ ಮಧ್ಯದಲ್ಲಿರುವಂಥ ಒಂದು ಭಾಗವನ್ನು ನಾನು ಚೂಸ್ ಮಾಡ್ಕೊತೇನೆ. ನೋಡಿ, ಇಂಥ ಒಂದು ಹೆಣೆನ ನಾನು ಕಟ್ ಮಾಡ್ಕೊಂಡಿದ್ದೇನೆ. ಇವಾಗ ಬನ್ನಿ, ನಾನು ಇದಕ್ಕೆ ಕಸಿ ಕಟ್ಟಿ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ಇದು ನಾನು ನಮ್ಮ ಮನೆಯಲ್ಲಿ ಹಲಸಿನ ಹಣ್ಣು ತಿಂದು ಅದರ ಬೀಜವನ್ನು ಕವರಲ್ಲಿ ಹಾಗೆ ಹಾಕಿರುವಂಥ ಒಂದು ಗಿಡ ಇದು. ಯಾವ ಹಣ್ಣಂತ ನಂಗೆ ಗೊತ್ತಿಲ್ಲ, ಅಂಬ್ಲಿ ಹಣ್ಣು, ಬಕ್ಕಿ ಹಣ್ಣು ಯಾವುದಂತ ನಂಗೆ ಗೊತ್ತಿಲ್ಲ. ಒಟ್ಟು ಇದು ಬೆಳೆದಿರುವಂಥ ಒಂದು ಇದು ಹಲಸಿನ ಹಣ್ಣಿನ ಗಿಡ ಇದು. ಇದಕ್ಕೆ ನಾನು ಇವಾಗ ಕಸಿಯನ್ನು ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ನಾನು ಯೂಸ್ ಮಾಡಿದ್ದು ಒಂದು ಕಟ್ಟರು, ಏನು ಥರ್ಮೋಕಲ್ ಎಲ್ಲ ಕಟ್ ಮಾಡುವಂಥ, ರೇಡಿಯಂ ಕಟ್ ಮಾಡುವಂಥ ಒಂದು ಕಟರ್ ಇರುತ್ತೆ. ಆ ಕಟರನ್ನು ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಕೂಡ ಇದು ಮನೆಯಲ್ಲಿ ಏನು ಕಿರಾಣಿ ಸಾಮಾನು ತಂದಿರುವಂಥ ಕವರ್ಗಳು ನೋಡಿ, ಈ ರೀತಿಯಾದಂಥ ಕವರ್ಗಳು. ಇದರ ಒಂದು ಇದಕ್ಕೆ ಎಲ್ಲಿ ನಾನು ಕಟ್ ಮಾಡಿ ಇದಕ್ಕೆ ಸುತ್ತುತ್ತೇನೆ, ಅಲ್ಲಿ ಸುತ್ತಲಿಕ್ಕೆ ನನಗೆ ಒಂದು ಸ್ಟ್ರಿಪ್ ಬೇಕು. ಆ ಸ್ಟ್ರಿಪ್ ಅಂಗಡಿಯಲ್ಲಿ ಸಿಗುತ್ತೆ, ಆದರೂ ಕೂಡ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ಬಳಸ್ಕೊಂಡು ಮಾಡ್ತಾ ಇದ್ದೀನಿ. ಹಾಗಾಗಿ ಇದರ ಒಂದು ಸ್ಟ್ರಿಪ್ಗಳನ್ನು ನಾನು ಕಟ್ ಮಾಡಿ ತೋರಿಸ್ತೇನೆ. ನೋಡಿ, ಈ ರೀತಿಯಾಗಿ ಕವರನ್ನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಿ ನೋಡಿ ವೀಕ್ಷಕರೇ, ಇದನ್ನು ಸುತ್ತಲಿಕ್ಕೆ ಒಂದು ಸ್ಟ್ರಿಪ್ ರೆಡಿ ಆಯಿತು ನಮಗೆ. ಸುಮ್ಮನೆ ಅಂಗಡಿಯಿಂದ ದುಡ್ಡು ಕೊಟ್ಟು ತರೋ ಬದಲಿಗೆ ಈ ರೀತಿಯಾಗಿ ಮನೆಯಲ್ಲಿ ಇರುವ ವಸ್ತುಗಳನ್ನು ಬಳಸ್ಕೊಂಡು ನಾವು ಸಲೀಸಾಗಿ ಮಾಡ್ಬೋದು. ಸ್ವಲ್ಪ ತಲೆ ಓಡಿಸಿದ್ರೆ ಎಲ್ಲ ಕೆಲಸವನ್ನು ನಾವು ಈಸಿಲಿ ಮಾಡ್ಬೋದು. ಇವಾಗ ನೋಡಿ, ನೆಕ್ಸ್ಟ್ ಇದನ್ನ ಯಾವ ರೀತಿ ಜಾಗದಲ್ಲಿ ಕಟ್ ಮಾಡ್ಬೇಕಂತ ತೋರಿಸ್ತೇನೆ. ಇದು ಒಂದು ವರ್ಷದ ಗಿಡ, ಹೋದ ವರ್ಷದ ಗಿಡ ಇದು. ನೆಲಭಾಗದಿಂದ 6 ಇಂಚ್ಗಿಂತ ಕೆಳಗಡೆ ನೀವು ಕಟ್ ಮಾಡಬಾರ್ದು. ನೆಲಭಾಗದಿಂದ 6 ಇಂಚ್ಗಿಂತ ಮೇಲ್ಗಡೆ ಕಟ್ ಮಾಡಬೇಕು. ನಾನು ಈ ಒಂದು ಭಾಗದಲ್ಲಿ ಕಟ್ ಮಾಡ್ತೇನೆ. ಜಾಸ್ತಿ ಮೇಲೆ ಕೂಡ ಕಟ್ ಮಾಡಬಾರ್ದು ನೀವು. ನೋಡಿ, ಇಲ್ಲಿ ಇದಕ್ಕೆ ಕಟ್ ಹಾಕ್ತಾ ಇದ್ದೆ ನಾನೊಂದು. ನೋಡಿ, ಕಟ್ ಮಾಡಿ ಆಯಿತು. ಇವಾಗ ಇಲ್ಲಿ ನಾನು ತೋರಿಸ್ತಾ ಇರೋದು ವಿ ಸೆಕ್ಷನ್ ಗ್ರಾಫ್ಟಿಂಗ್, ವಿ ಸೀಳು ಕಸಿ ನಾನು ತೋರಿಸ್ತಾ ಇರೋದು. ಸೊ ಹಾಗಾಗಿ ಇದಕ್ಕೆ ಈ ರೀತಿಯಾಗಿ ಸೀಳು ಹಾಕೊಳ್ತಾ ಇದ್ದೇನೆ. ನೋಡಿ, ಇಷ್ಟುದ್ದಕ್ಕೆ 1.5 ಇಂಚಿನಷ್ಟು ಆಳಕ್ಕೆ ನೀವು ಕಟ್ ಹಾಕೊಂಡ್ರೆ ಸಾಕು. ಇವಾಗ ಮತ್ತೆ ಜಾಸ್ತಿ ಟೈಮ್ ವೇಸ್ಟ್ ಮಾಡಬಾರ್ದು ನೀವು. ಪಟಕ್ ಅಂತ ಈ ಒಂದು ಹೆಣೆಗೂ ಕೂಡ ನೀವು ಜಾಗವನ್ನು ನೋಡ್ಕೊಳ್ಬೇಕು. ನೋಡಿ, ನಾನು ಇಂಥ ಒಂದು ಭಾಗದಲ್ಲಿ ಇದಕ್ಕೆ ಕಟ್ ಮಾಡ್ತೇನೆ. ಕಟ್ ಮಾಡಿಕೊಂಡು ಇವಾಗ ಇದರ ಎಲ್ಲ ಎಲೆಗಳನ್ನು ನಾನು ತೆಕ್ಕೊಳ್ತಾ ಇದ್ದೇನೆ. ಯಾವುದೇ ಎಲೆಗಳನ್ನು ಇಡಬಾರ್ದು ಇದಕ್ಕೆ. ನೋಡಿ, ಈ ಎಲ್ಲ ಚಿಗುರ ಎಲೆಗಳನ್ನ ನಾನು ತೆಕ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಕೂಡ ಎರಡು ಸೈಡು, ಈ ಸೈಡು ಮತ್ತು ಈ ಸೈಡು, ಆಪೋಸಿಟ್ ಸೈಡು ಎಷ್ಟು ದೊಡ್ಡಕ್ಕೆ ನಾವು ಇದನ್ನು ಸೀಳ್ಕೊಂಡಿದ್ದೇವೆ, ಎಷ್ಟು ಆಳಕ್ಕೆ ಇದನ್ನು ಸೀಳ್ಕೊಂಡಿದ್ದೇವೆ, ಅಷ್ಟೇ ಉದ್ದಕ್ಕೆ ನಾವು ಇದನ್ನು ಕಟ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಸ್ಕಿನ್ನನ್ನು ತೆಕ್ಕೊಳ್ತಿದ್ದೇನೆ. ನೀವು ಫಸ್ಟ್ ಟೈಮ್ ಇದನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಸ್ವಲ್ಪ ಕಷ್ಟ ಆಗ್ಬೋದು ನಿಮಗೆ, ಕಸಿ ಸಕ್ಸಸ್ ಕೂಡ ಆಗದೇ ಇರ್ಬೋದು. ನೆಕ್ಸ್ಟ್ ಟೈಮು ಖಂಡಿತವಾಗಿ ಸಕ್ಸಸ್ ಆಗೇ ಆಗುತ್ತೆ. ನೋಡಿ, ಇವಾಗ ನಾನು ಈ ಸೈಡು ಸ್ಕಿನ್ ತೆಕ್ಕೊಂಡಾಗಿದೆ. ಈಗ ಈ ಸೈಡು ಸ್ಕಿನ್ ತೆಗಿಬೇಕು. ಆವಾಗ ಬೆರಳಿನ ಸಪೋರ್ಟ್ ಕೊಟ್ಕೊಳ್ಬೇಕಾಗುತ್ತೆ. ಇಲ್ಲಿ ಡೈರೆಕ್ಟ್ ಕೈಯಿಂದ ಮುಟ್ಟಬಾರ್ದು, ಧೂಳು ತಾಗಬಾರ್ದು. ಅದಕ್ಕೆ ನಾನು ಈ ಒಂದು ಕವರನ್ನು ಸಪೋರ್ಟಿಗೆ ಇಟ್ಕೊಂಡಿದ್ದೇನೆ. ನೋಡಿ ವೀಕ್ಷಕರೇ, ನಾನು ಎರಡೂ ಕಡೆ ಸ್ಕಿನ್ ತಗೊಂಡಾಗಿದೆ. ನೀವು ಅದನ್ನು ಕಟ್ ಮಾಡುವಾಗ ನೋಡಿ, ಇಲ್ಲಿ ಮೂರು ಪದರ ಕಾಣಿಸುತ್ತೆ ನೋಡಿ. ಇದು ಸ್ಕಿನ್ನು, ಇದು ಒಳಗಡೆ ಕಾಂಡ, ಇದು ಅದರ ಒಳಗಡೆ ಸ್ಪಂಜ್ ಥರ ಇರುತ್ತೆ. ಆ ಮೂರು ಭಾಗನೂ ನಿಮಗೆ ಕಾಣಬೇಕು. ಹಾಗೆ ಕೂಡ ಸೈಡಿನ ಸ್ಕಿನ್ನು ಇಲ್ಲಿ ಕೆಳಗಡೆವರೆಗೆ ಹಾಗೆ ಇರಬೇಕು. ಈ ಸೈಡ್ ಕೂಡ ಕೆಳಗಡೆವರೆಗೆ ಹಾಗೆ ಇದೆ. ಇದಿಷ್ಟನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದರೆ ನಿಮ್ಮ ಕಸಿ ಸಕ್ಸಸ್ ಆಗೇ ಆಗುತ್ತೆ. ಹಾಗೆ ಕೂಡ ಇನ್ನೊಂದು, ಇದನ್ನು ನೀವು ಕಟ್ ಮಾಡಿದ ನಂತರ ಜಾಸ್ತಿ ಟೈಮ್ ವೇಸ್ಟ್ ಮಾಡಬಾರ್ದು. ಇದರ ಮೇಲಿರುವ ಏನು ಸೊನೆ ಇರುತ್ತೆ, ಏನು ಅಂಟು ಇರುತ್ತೆ, ಆ ಅಂಟು ಗಟ್ಟಿ ಆಗಬಾರ್ದು. ಅಷ್ಟರೊಳಗೆ ನೀವು ಈ ಕಸಿಯನ್ನು ಕಟ್ಟಿ ಮುಗಿಸ್ಬಿಡ್ಬೇಕು. ಸೊ ಹಾಗಾಗಿ ನೋಡಿ, ಇದ್ರ ಒಳಗಡೆ ಈ ರೀತಿಯಾಗಿ ನಾನು ಪೋಣಿಸ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಪೋಣಿಸ್ಕೊಂಡು ಎರಡರ ಸ್ಕಿನ್ನು ಒಂದಕ್ಕೊಂದು ಟಚ್ ಆಗಿರ್ಬೇಕು. ನೋಡಿ, ಈ ರೀತಿಯಾಗಿ ಫುಲ್ ಈ ರೀತಿಯಾಗಿ ಕ್ಲೋಸ್ ಆಗಿರಬೇಕು. ಮಧ್ಯದಲ್ಲಿ ಕೂಡ, ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇರಬಾರ್ದು. ನೋಡಿ ನೋಡಿ, ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇರಬಾರ್ದು, ಇಲ್ಲೂ ಕೂಡ ಮಧ್ಯದಲ್ಲಿ ಗ್ಯಾಪ್ ಇರಬಾರ್ದು. ಎರಡು ಗ್ಯಾಪು ಕರೆಕ್ಟಾಗಿ ಕೂಡಬೇಕು. ಅಷ್ಟು ಮಾಡಿಕೊಂಡು ನೀವು ಗಟ್ಟಿಯಾಗಿ ಹಿಡ್ಕೊಂಡು ಈ ಒಂದು ಸ್ಟ್ರಿಪ್ಪನ್ನು ಇದಕ್ಕೆ ಸುತ್ತಿ ಬಿಡಬೇಕು. ನೋಡಿ, ಈ ರೀತಿಯಾಗಿ ಸುತ್ತು ಬಿಟ್ರಿ ಅಂದರೆ ನಿಮ್ಮ ಕಸಿ 100ಕ್ಕೆ 100% ಸಕ್ಸಸ್ ಆಗೇ ಆಗುತ್ತೆ. ನೋಡಿ ವೀಕ್ಷಕರೇ, ನಮ್ಮ ಕಸಿ ಇವಾಗ ಕಟ್ ಆಗಿದೆ. ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಒಂದು ಕೆಲಸ ಹೇಳ್ತೇನೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇಂಥ ಪ್ಲಾಸ್ಟಿಕ್ ಕವರ್ಗಳನ್ನ ನೀವು ಇದಕ್ಕೆ ಮೇಲ್ಗಡೆಯಿಂದ ಹೀಗೆ ಮುಚ್ಚಿ ಬಿಡಬೇಕು. ಹೀಗೆ ಮುಚ್ಚಿ ಕೆಳಗಡೆ ಕಟ್ಟಿ ಬಿಡಬೇಕು. ನೋಡಿ, ಇದೇ ಉಳಿದಂಥ ಸ್ಟ್ರಿಪ್ ಇಂದ ನಾನು ಕೆಳಗಡೆ ಕಟ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನೋಡಿ, ಈ ಏನು ಗಂಟನ್ನ ಕಟ್ಟಿದ್ದೀರಾ ನೀವು, ಈ ಗಂಟನ್ನ 45 ದಿನಗಳವರೆಗೆ ಬಿಚ್ಚಲಿಕ್ಕೆ ಹೋಗಬಾರ್ದು. 45 ದಿನಗಳ ನಂತರ ನೀವು ಬೇಕಾದ್ರೆ ಬಿಚ್ಚಬಹುದು, ಅದಕ್ಕಿಂತ ಮುಂಚೆ ಬಿಚ್ಚಬಾರ್ದು. ಇದ್ರ ಒಳಗಡೆ ನೀರು ಕೂಡ ಹೋಗಬಾರ್ದು, ಅಷ್ಟು ಗಟ್ಟಿಯಾಗಿ ನಾವು ಇದನ್ನು ಸುತ್ತಬೇಕು. ಇವಾಗ ಈ ಕವರನ್ನು ಯಾಕಪ್ಪ ಹಾಕೋದು ಅಂತ ಹೇಳಿದ್ರೆ, ಹೊರಗಡೆ ಬಿಸಿ ಗಾಳಿ ಇರುತ್ತೆ, ಅದಕ್ಕೆ ತೇವಾಂಶ ಸಿಗುದಿಲ್ಲ. ಸೊ ಹಾಗಾಗಿ ಇದನ್ನ ಕಟ್ಟೋದ್ರಿಂದ ಒಳಗಡೆ ನೀರು ಕುಡ್ಕೊಂಡು ತೇವಾಂಶ ಹಾಗೆ ಇರುತ್ತೆ, ಕಾಪಾಡ್ಕೊಂಡಿರುತ್ತೆ. ಸೊ ಹಾಗಾಗಿ ಇದನ್ನ ನಾವು ಕಟ್ಟಲೇಬೇಕಾಗುತ್ತೆ. ಅದು ಕಟ್ಟಲಿಲ್ಲ ಅಂದ್ರೆ ನಮ್ಮ ಕಸಿ ಒಳಗಡೆ ಹೇಗೆ ಕಟ್ಟಿದ್ರು ಕೂಡ ಸಕ್ಸಸ್ ಆಗೋದಿಲ್ಲ. ಇವಾಗ ಇದನ್ನ ಎಲ್ಲಿ ಸ್ಟೋರ್ ಮಾಡಿಡ್ಬೇಕಪ್ಪ ಅಂತ ಹೇಳಿದ್ರೆ, ಎಲ್ಲಿ ಇಡ್ಬೇಕಪ್ಪ ಅಂತ ಹೇಳಿದ್ರೆ, ಯಾವುದೊಂದು ಪಾಲಿ ಹೌಸ್ಗಳು ಅಥವಾ ಶೇಡ್ ನೆಟ್ಗಳ ಕೆಳಗಡೆ ಇಡಬೇಕು. ಡೈರೆಕ್ಟ್ ಮಳೆ ನೀರು ಬೀಳಬಾರ್ದು ಅದಕ್ಕೆ. ಸ್ವಲ್ಪ ಏನು ಇಂಥ ಶೆಡ್ ಗೆಡ್ ಏನಾದರೂ ಇದ್ರೆ ಅದರೊಳಗೆ ಇಟ್ಟು ಇದನ್ನ ಮೇಂಟೈನ್ ಮಾಡಿದ್ರೆ ಆಯ್ತು ವೀಕ್ಷಕರೇ. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದ್ ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care.